ನಮಸ್ಕಾರ ವೀಕ್ಷಕರೇ, ನಾವಿಂದು ಇವತ್ತು ಅಮಾವಾಸ್ಯೆ ಆಟಿ ತಿಂಗಳಲ್ಲಿ ಮಾಡುವಂಥ ಒಂದು ವಿಶೇಷವಾದ ಅಡುಗೆ ಪಥ್ರೋಡೆ ಮಾಡ್ತಿದ್ದೇವೆ ಮನೆಯವರೆಲ್ಲ ಸೇರಿಕೊಂಡು. ಇದಕ್ಕೆ ಬೇಕಾಗುವಂಥದ್ದು ಮೊದಲು ನಾವು ಮಸಾಲೆಯನ್ನು ರೆಡಿ ಮಾಡಿಕೊಳ್ಬೇಕಾಗ್ತದೆ. ಆಮೇಲೆ ಎಲೆ ಬೇಕು. ಎಲೆಯಲ್ಲಿ ಬೇರೆ ಬೇರೆ ರೀತಿಯ ಎಲೆ ಬರ್ತದೆ. ಕಾಟು ಕೆಸು, ಮರ ಕೆಸು, ಹಾಗೆ ಬೇರೆ ಬೇರೆ ರೀತಿಯ ಕೆಸು ಎಲೆಯಲ್ಲಿ ಮಾಡಲಿಕ್ಕಾಗ್ತದೆ. ಸೊ ಇವತ್ತು ನಾನಿಲ್ಲಿ ಕಾಟು ಎಲೆನ ತಗೊಂಡಿದ್ದೇನೆ ಪಥ್ರೋಡೆ ಮಾಡಲಿಕ್ಕೆ. ಆ ಕಡೆಯಿಂದ ಅಮ್ಮ ಮಾಡ್ತಿದ್ದಾರೆ, ಈ ಕಡೆಯಿಂದ ನಾನು ಮಾಡ್ತಿದ್ದೇನೆ. ಇದಕ್ಕೆ ಮನೆಯವ್ರದ್ದೆಲ್ಲ ಹೆಲ್ಪ್ ಬೇಕಾಗ್ತದೆ. ಹೀಗೆ ಮಸಾಲೆನ ರೆಡಿ ಮಾಡಿಕೊಂಡ ನಂತರ ದೊಡ್ಡ ಎಲೆಯನ್ನು ಕೆಳಗೆ ಇಟ್ಕೊಂಡು ಅದರ ಮೇಲೆಗೆ ಒಂದೊಂದೇ ಎಲೆಯನ್ನು ಒರೆಸ್ತಾ ಬರಬೇಕು. ಒಂದೊಂದೇ ಎಲೆಯನ್ನು ಹೀಗೆ ಮೇಲೆ ಮೇಲೆ ಇಟ್ಕೊಂಡು ಒರೆಸ್ತಾ ಬರಬೇಕು. ತೆಳ್ಳಗೆ ಒರೆಸ್ತಾ ಬರಬೇಕು. ಒಂದು ಹತ್ತರಿಂದ ಹನ್ನೆರಡು ಎಲೆ ಇಟ್ಟು ಹೀಗೆ ಒರೆಸಿದ ನಂತರ ಜಾಗ್ರತೆಯಲ್ಲಿ ಇದನ್ನು ಚಾಪೆ ಮಡಚಿದ ಹಾಗೆ ಮಡಚಿಕೊಂಡು ನೂಲಿನಲ್ಲಿ, ಬಾಳೆ ಹಗ್ಗ ಇದ್ದರೆ ಬಾಳೆ ಹಗ್ಗ, ಇಲ್ಲದ್ರೆ ಬೇರೆ ನೂಲಿದ್ದರೂ ಸಹ ಆಗ್ತದೆ. ನೂಲಿನಲ್ಲಿ ಇದನ್ನು ಕಟ್ಕೊಂಡು ನೀವಿಲ್ಲಿ ನೋಡಿರುವ ಹಾಗೆ ಈ ರೀತಿಯಲ್ಲಿ ಕಟ್ಕೊಳ್ಬೇಕು. ಈ ರೀತಿಯಲ್ಲಿ ನಾವು ಮಾಡಿಕೊಳ್ಬೇಕು. ನಂತರ ಅದನ್ನು ನಾವು ಬೇಯಿಸ್ಲಿಕ್ಕಿರ್ತದೆ. ಸೊ ಇದರಲ್ಲಿ ನಮಗೆ ಬೇರೆ ಬೇರೆ ರೀತಿಯ ಐಟಮ್ಸನ್ನು ಮಾಡಲಿಕ್ಕಾಗ್ತದೆ. ಒಮ್ಮೆ ಅದು ಬೆಂದಾದ ನಂತರ ಅದರಲ್ಲಿ ನಮಗೆ ಉಪ್ಪುಕರಿ ರೀತಿಯಲ್ಲಿ ಮಾಡ್ಕೊಳ್ಬೋದು, ಇಲ್ಲದಿದ್ದರೆ ಅದನ್ನು ಕಟ್ ಮಾಡಿಕೊಂಡು ತವೆಯಲ್ಲಿ ಕಾಯಿಸ್ಕೊಳ್ಳಿಕ್ಕಾಗ್ತದೆ, ಇಲ್ಲದಿದ್ದರೆ ಒಂದು ಪದಾರ್ಥ ರೀತಿಯಲ್ಲಿ ಮಾಡಲಿಕ್ಕಾಗ್ತದೆ.
ಎಲ್ಲ ಹೊತ್ತು.
ಬೇರೆ ಬೇರೆ ರೀತಿಯ ಐಟಮನ್ನು ಇದರಲ್ಲಿ ಮಾಡ್ಕೊಳ್ಳಿಕ್ಕಾಗ್ತದೆ. ಈ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ನಾವು ಬೆಳ್ತಿಗೆ ಅಕ್ಕಿಯನ್ನು ಒಂದು ನಾಲ್ಕರಿಂದ ಐದು ಗಂಟೆ ನೆನೆಸಿಟ್ಟು ನಂತರ ಬೆಳ್ತಿಗೆ ಅಕ್ಕಿಗೆ ಪಚ್ಚೆ ಹೆಸರು, ಕಡಲೆಬೇಳೆ, ತೊಗರಿಬೇಳೆ, ನಂತರ ಮೆಣಸು, ಹುಳಿ, ಉಪ್ಪು, ಅರಶಿನ, ಇನ್ನು ಇಂಗು ಬೇಕಾದರೆ ಇಂಗು ಸ್ವಲ್ಪ ಸೇರಿಸ್ಕೊಂಡು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಬೇಕು ಈ ರೀತಿಯಲ್ಲಿ. ನಂತರ ಈ ಎಲೆಗೆ ಮೇಲೆ ಮೇಲೆ ಹೀಗೆ ಒರೆಸ್ತಾ ಬರಬೇಕು. ನೋಡಿ, ಈಗ ಒಮ್ಮೆ ಒರೆಸಿ ಆದ ನಂತರ ನಾವಿದನ್ನು ಮಡಚುವಂಥ ರೀತಿ ತುಂಬ ಇಂಪಾರ್ಟೆಂಟ್. ಜಾಗ್ರತೆಯಲ್ಲಿ ಚಾಪೆ ಮಡಚಿದ ರೀತಿಯಲ್ಲಿ ಮಡಚ್ಕೊಂಡು ಬರಬೇಕು. ಹೀಗೆ ಒಂದು ಲೇಯರ್ ಮಡಚಿದ ನಂತರ ಅದು ಅಲ್ಲೇ ಅಂಟ್ಕೊಳ್ಳಿಕ್ಕೆ ನಾವು ಪುನಃ ಈ ಮಸಾಲೆಯನ್ನು ಯೂಸ್ ಮಾಡಿಕೊಂಡು ಈ ರೀತಿ ಸಣ್ಣ ಲೇಯರನ್ನು ಮಾಡಿಕೊಂಡು ಅಂಟಿಸ್ತಾ ಬರಬೇಕು. ಈ ರೀತಿಯಲ್ಲಿ ಮಾಡಿಕೊಳ್ಬೇಕು. ನಂತರ ಇನ್ನೊಂದು ಸೈಡ್ನಲ್ಲಿ ಸಹ
ತುಂಬ ಹೊಚ್ಚಿ ಸಾಕು.
ತುಂಬ ಇನ್ನೊಂದು ಸೈಡಿಂದ ಸಹ ಈ ರೀತಿಯಲ್ಲಿ ಮಾಡಿಕೊಂಡು ಈ ರೀತಿಯಲ್ಲಿ ಅಂಟ್ಕೊಳ್ಬೇಕು, ಆಗ ಅದು ಬಿಡುವುದಿಲ್ಲ.
ಸಪೂರದಲ್ಲಿ ಮಾಡಿ. ಸಪೂರದಲ್ಲಿ.
ನಂತರ ಈ ರೀತಿಯಲ್ಲಿ ಸಪೂರದಲ್ಲಿ ಸಣ್ಣ ಸಣ್ಣ ಮಡಿಕೆಯ ರೀತಿಯಲ್ಲಿ, ಚಾಪೆ ಮಡಚಿದ ರೀತಿಯಲ್ಲಿ ಸಣ್ಣ ಸಣ್ಣ ಫೋಲ್ಡರ್ ಆಗಿ ಮಡಚ್ತಾ ಬರಬೇಕು. ಯಾವುದೇ ಕಾರಣಕ್ಕೂ ಬಿಡಬಾರ್ದು ಯಾವುದೇ ಸೈಡಿಂದ. ಹೀಗೆ ಆದ ನಂತರ ಈ ಕಡೆಗೆ ಸ್ವಲ್ಪ ಹೊರಗಿರುವಂಥದ್ದನ್ನೆಲ್ಲ ಸ್ವಲ್ಪ ಒಳಗೆ ಒಳಗೆ ಸೇರಿಸಿಕೊಂಡು ಸೇರಿಸಿಕೊಂಡು ಈ ರೀತಿಯಲ್ಲಿ ಈ ರೀತಿಯಲ್ಲಿ ಮಾಡಿಕೊಂಡು ಈ ರೀತಿಯಲ್ಲಿ ಮಾಡಿಕೊಂಡು ಈ ರೀತಿಯಲ್ಲಿ ಕಟ್ಕೊಳ್ಬೇಕು.
ಆಯ್ತಾ?
ಸೈಡಿಗೆ ಸೈಡ್ ಈ ರೀತಿಯಲ್ಲಿ ಕಟ್ಕೊಳ್ಬೇಕು.
ಇದು ಊದಿಗೆಯಲ್ಲಿ ಮೂವತ್ತು ನಿಮಿಷ ಬೇಯಿಸು.
ಒಮ್ಮೆ ಇದನ್ನು ನಾವು ಕಟ್ಕೊಂಡು ರೆಡಿ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ ನೋಡಿರ್ಬೋದು ನೀವು, ಇಷ್ಟೀಗ ನಾನು ಮತ್ತೆ ಅಮ್ಮ ಸೇರಿಕೊಂಡು ರೆಡಿ ಮಾಡಿದ್ದೇವೆ. ಅತ್ತಿಗೆ ಇದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇನ್ನು ಇದನ್ನು ನಾವೊಂದು ಮೂವತ್ತು ನಿಮಿಷಗಳ ಕಾಲ ಬೇಯಿಸಬೇಕು. ಮೂವತ್ತು ನಿಮಿಷಗಳ ಕಾಲ ಇದನ್ನು ನಾವು ಬೇಯಿಸ್ಕೊಳ್ಬೇಕು.
ಪಥ್ರೋಡೆ.
ಇಷ್ಟು ರೆಡಿಯಾಗಿದೆ. ಇದನ್ನೀಗ ನಾವು ಇದನ್ನು ಬೇಯಲಿಕ್ಕೆ ಇಡುವಂಥದ್ದು. ನಾವು ಇಂಥದ್ದು ಬೇಯಿಸಲಿಕ್ಕೆ ಕಟ್ಟಿಗೆ ಒಲೆಯನ್ನು ಯೂಸ್ ಮಾಡ್ಕೊಳ್ಳುವಂಥದ್ದು. ಗ್ಯಾಸ್ ಸಹ ಯೂಸ್ ಮಾಡ್ಕೊಳ್ಬೋದು ಗ್ಯಾಸ್ ಇದ್ದವರು. ಸೊ ಇಲ್ಲಿ ಏನು ಮಾಡಬೇಕಂತ ಹೇಳಿದರೆ, ಈ ಈ ರೀತಿ ಇದು ಅಟ್ಟೆ ಮಡಿಕೆ ಅಂತೇಳಿ ನಾವು ಹೇಳುವಂಥದ್ದು. ಅದರಲ್ಲಿ ಕೆಳಗೆ ನೀರು ಹಾಕ್ಕೊಂಡು ನಂತರ ಇದನ್ನು ಮಾಡಿದಂಥ ಈ ಕಟ್ಟಿರುವಂಥದ್ದನ್ನು ಹೀಗೆ ಇದನ್ನು ಬೇಯಲಿಕ್ಕೆ ಇಡುವಂಥದ್ದು. ಸಾಧಾರಣ ಒಂದು ಅರ್ಧ ಗಂಟೆಯ ಕಾಲ ಇದನ್ನು ನಾವು ಬೇಯಿಸಲಿಕ್ಕಿರ್ತದೆ. ಜಾಗ್ರತೆಯಲ್ಲಿ ಇದನ್ನು ನಾವು ಇಡುವಂಥದ್ದು ಬೇಯಿಸಿ. ಈ ರೀತಿಯಲ್ಲಿ ಬೇಯಲಿಕ್ಕಿಟ್ಟು ನಂತರ ಅದನ್ನು ಮುಚ್ಚಿ ಒಂದು ಅರ್ಧ ಗಂಟೆಯ ಕಾಲ ಇದನ್ನು ಬೇಯಲಿಕ್ಕೆ ಬಿಡಬೇಕು.
ಪಾಸ್ ಮಾಡಿ.
ಓದಬೇಕಾ?